ನಮಸ್ಕಾರ ವೀಕ್ಷಕರೇ, ಸದ್ಯ ಕರ್ನಾಟಕದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇರೋದು ಕೋಗಿಲು ಬಡಾವಣೆ ತೆರವು ಹಾಗೂ ಅಲ್ಲಿದ್ದ ವಲಸಿಗರಿಗೆ ಸರ್ಕಾರದ ವತಿಯಿಂದ ವಸತಿ ವ್ಯವಸ್ಥೆ. ಕರ್ನಾಟಕದ ಮಟ್ಟಿಗೆ ಇದು 10ರಲ್ಲಿ 11 ಅನ್ನೋ ರೀತಿ ತಣ್ಣಗೆ ಚರ್ಚೆ ಆಗ್ತಾ ಇದ್ರು ರಾಷ್ಟ್ರ ಮಟ್ಟದಲ್ಲಿ ಬೇರೆ ರೀತಿಯ ರಾಜಕೀಯ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಕರ್ನಾಟಕ ಸರ್ಕಾರದ ನಿಲುವಿನ ಹಿಂದೆ ಹೈಕಮಾಂಡ್ ಆದೇಶ ಇದೆ. ಕೇರಳ ಚುನಾವಣೆ ಕೂಡ ಇದಕ್ಕೆ ತಗುಲು ಹಾಕಿಕೊಳ್ತಾ ಇದೆ. ವಿಪಕ್ಷಗಳು ಕೂಡ ಇದನ್ನೇ ಮುಂದಿಟ್ಕೊಂಡು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾ ಇವೆ. ಒಂದು ವೇಳೆ ಈ ನಿರ್ಧಾರದ ಹಿಂದೆ ಎಲೆಕ್ಷನ್ ಉದ್ದೇಶ ಇತ್ತು ಅಂದ್ರೆ ಹೈಕಮಾಂಡ್ ಲೆಕ್ಕಾಚಾರ ಏನು? ಇದು ವರ್ಕೌಟ್ ಆಗುತ್ತಾ ಇಲ್ಲ ಇದನ್ನ ಸಾಧಿಸೋದಕ್ಕೆ ಹೋಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೊಡೆತ ತಿನ್ನೋ ಪರಿಸ್ಥಿತಿ ಬರುತ್ತಾ ಅನ್ನೋದು ಚರ್ಚೆ ಆಗ್ತಾ ಇದೆ. ಇದರ ಜೊತೆಗೆ ಆರೋಪಗಳು, ಸಮರ್ಥನೆ ಹೇಗಿದೆ ಅನ್ನೋದನ್ನು ಕೂಡ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಹಾಗೆ ರಾಜಕಾರಣಿಗಳ ಅಧಿಕಾರದ ಆಟದಲ್ಲಿ ಸಂತ್ರಸ್ತರಾಗ್ತಾ ಇರೋದು ಮಾತ್ರ ಜನರು. ವಿಚಿತ್ರ ಏನಂದ್ರೆ, ನಾಯಕರನ್ನ ಆರಿಸೋ ತಾಕತ್ತಿರೋದೇ ಮತದಾರರು ಹಾಕೋ ವೋಟ್ಗೆ. ಆದ್ರೆ ಮತದಾರರಿಂದ ಆಯ್ಕೆಯಾಗೋ ನಾಯಕರು ಕೊನೆಗೆ ಆಡಿದ್ದೇ ಆಟ ಅನ್ನೋ ಹಾಗಾಗಿದೆ. ಅದರಲ್ಲೂ ಈಗ ಸಮುದಾಯಕ್ಕೊಂದು ಪಕ್ಷ ಅನ್ನೋ ರೀತಿ ಟ್ರೆಂಡ್ ಬದಲಾಗಿರೋದ್ರಿಂದ ನಮಗೆ ಎಲ್ಲರೂ ವೋಟ್ ಹಾಕಿ, ಆದ್ರೆ ನಾವು ಗೆದ್ಮೇಲೆ ನಮ್ಮ ಫೇವರೇಟ್ ಸಮುದಾಯಕ್ಕೆ ಮಾತ್ರ ಜಾಸ್ತಿ ಕೊಡ್ತೀವಿ ಅನ್ನೋದನ್ನ ಕೆಲವರು ಓಪನ್ ಆಗಿ ಹೇಳ್ತಾ ಇದ್ದಾರೆ. ಈಗ ಬೆಂಗಳೂರಿನ ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಬಡಾವಣೆ ತೆರವು ಮಾಡಿದ್ದು, ಅದಕ್ಕೆ ಕೇರಳ ಸರ್ಕಾರ ಮಿಡಿದಿದ್ದು, ಕರ್ನಾಟಕ ಸರ್ಕಾರ ಮರುಗಿದ್ದು, ಸಂತ್ರಸ್ತರಿಗೆ ತಕ್ಷಣವೇ ಪರಿಹಾರ ಸಿಕ್ಕಿದ್ದು, ಇದೆಲ್ಲದರ ಹಿಂದೆ ಇದ್ದ ಕಾರಣ ಏನು ಅನ್ನೋದು ಗೊತ್ತಾಗಿದ್ದು, ದೆಹಲಿಯಿಂದ ಫೋನ್ ಕಾಲ್, ಪ್ರೆಷರ್, ಆದೇಶ ಎಲ್ಲವೂ ಇದೆ ಅನ್ನೋದು ಈಗ ಸುದ್ದಿ ಆಗ್ತಾ ಇದೆ. ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಬೆಂಗಳೂರಿನ ಒಂದು ಭಾಗದಲ್ಲಿ ಅಕ್ರಮ ತೆರವು ಮಾಡಿದ್ರೆ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಯಾಕೆ ಬೊಬ್ಬೆ ಹೊಡಿತಾರೆ, ಇದಕ್ಕೆ ಯಾಕೆ ರಿಯಾಕ್ಟ್ ಮಾಡ್ತಾರೆ, ಸಾಲದಕ್ಕೆ ತಮ್ಮ ಪಕ್ಷದವರನ್ನ ಸ್ಥಳ ವೀಕ್ಷಣೆಗೆ ಕಳಿಸ್ತಾರೆ ಅನ್ನೋದು ಎಲ್ಲರ ಅಚ್ಚರಿಗೆ ಕಾರಣವಾಗಿತ್ತು. ಆದ್ರೆ ಅದಕ್ಕೆ ಕಾರಣವೇ ಸಂತ್ರಸ್ತರ ಸ್ಥಾನದಲ್ಲಿ ನಿಂತಿರೋ ಅಕ್ರಮ ಕೇರಳ ವಲಸಿಗ ಸಮುದಾಯ. ಓಲೈಕೆ ಸಮುದಾಯವೇ ಇದರಲ್ಲಿ ಜಾಸ್ತಿ ಇರೋದ್ರಿಂದ ಪಿಣರಾಯಿ ರಿಯಾಕ್ಟ್ ಮಾಡಿದ್ರು ಅನ್ನೋದು ಗೊತ್ತಾಯ್ತು. ಆ ಲೆಕ್ಕದಲ್ಲಿ ಇವರದೆಲ್ಲ ವೋಟ್ ಕೇರಳದಲ್ಲಿ ಇರ್ಬೋದು, ಆ ಕಾರಣಕ್ಕೆ ಪಿಣರಾಯಿ ದನಿ ಏರಿಸಿದ್ರು ಅನ್ನೋ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಸರಿ, ಹೇಗೂ ಇವರ ವೋಟ್ ಕೇರಳದಲ್ಲಿ ಇದೆ ಅನ್ನೋದಾದ್ರೆ ಕರ್ನಾಟಕ ಸರ್ಕಾರ ಯಾಕೆ ಈ ಲೆವೆಲ್ಗೆ ತಲೆ ಕೆಡಿಸಿಕೊಳ್ಳುತ್ತೆ ಅನ್ನೋದನ್ನ ನೋಡ್ತಾ ಹೋದ್ರೆ ಮತ್ತದೇ ಕೇರಳ ಎಲೆಕ್ಷನ್ ನೆರಳು ಕಾಣಿಸ್ತಾ ಇದೆ. ಸಂತ್ರಸ್ತರ ಸ್ಥಾನದಲ್ಲಿರೋದು ಓಲೈಕೆ ಸಮುದಾಯ ಆಗಿರೋದ್ರಿಂದ ಅವರನ್ನ ಸರಿಯಾಗಿ ನೋಡ್ಕೊಳ್ಳದೆ ಇದ್ರೆ ಕೇರಳ ಎಲೆಕ್ಷನ್ ನಲ್ಲಿ ಹೊಡೆತ ಬೀಳಬಹುದು ಅನ್ನೋ ಕಾರಣಕ್ಕೆ ತುರ್ತಾಗಿ ಮಾತ್ರವಲ್ಲದೆ ಅತ್ಯಂತ ಉನ್ನತ ಮಟ್ಟದಲ್ಲಿ ಪರಿಹಾರ ಸಿಗ್ತಾ ಇದೆ ಅನ್ನೋದು ವಿಪಕ್ಷಗಳ ಆರೋಪ ಹಾಗೂ ಜನರ ಮಾತು. ಸರಿ, ಪಿಣರಾಯಿ ವಿಜಯನ್ ಆಗಿರ್ಬೋದು ಅಥವಾ ಕಾಂಗ್ರೆಸ್ ಆಗಿರ್ಬೋದು, ಇವರೆಲ್ಲರದ್ದು ಇಂಡಿ ಒಕ್ಕೂಟ ಒಂದೇ ಅಲ್ವೇ? ಎಲ್ಲರೂ ಸೇರಿ ಒಟ್ಟಾಗಿ ಪ್ರಧಾನಿ ಮೋದಿ ವಿರುದ್ಧ, ಬಿಜೆಪಿ ವಿರುದ್ಧ, ಒಮ್ಮೊಮ್ಮೆ ದೇಶದ ವಿರುದ್ಧವೂ ಹೋರಾಡ್ತಾರೆ ಅನ್ನೋದು ಜನರ ಮಾತು. ಹೀಗಿರುವಾಗ ಯಾಕೆ ಇಷ್ಟೊಂದು ಪೈಪೋಟಿ ಅಂತ ಕೇಳಿದ್ರೆ, ಕೇರಳದಲ್ಲಿ ಪ್ರಮುಖ ಎದುರಾಳಿಗಳೇ ಕಾಂಗ್ರೆಸ್ ಹಾಗೂ ಕಮ್ಯುನಿಸ್ಟ್ ಅನ್ನೋದು. ಸಿದ್ಧಾಂತ ಭಾರತದ ಬೇರೆ ರಾಜ್ಯಗಳಿಗೆ ಸೀಮಿತ ಆದ್ರೆ ಕೇರಳದಲ್ಲಿ ಸಿದ್ಧಾಂತಕ್ಕಿಂತ ಓಲೈಕೆ ಮುಖ್ಯವಾಗುತ್ತೆ. ಯಾಕಂದ್ರೆ ಕಮ್ಯುನಿಸ್ಟ್ ಅಂತ ಹೇಳ್ಕೊಳ್ಳೋ ಪಿಣರಾಯಿ ಪಕ್ಷಕ್ಕೆ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಕ್ರೈಸ್ತರ ಬೆಂಬಲ ಇದ್ರೆ, ಕಾಂಗ್ರೆಸ್ ಜೊತೆ ರಚಿಸಿರೋ ಯುಡಿಎಫ್ ಅನ್ನೋ ಮೈತ್ರಿಕೂಟದಲ್ಲಿ Indian Muslim League main player.
ಹೆಸರೇ ಹೇಳೋ ಹಾಗೆ ಮುಸ್ಲಿಮರ ವೋಟ್ ದೊಡ್ಡ ಮಟ್ಟದಲ್ಲಿ ಇರೋದೇ ಯುಡಿಎಫ್ಗೆ ದೊಡ್ಡ ಅಡ್ವಾಂಟೇಜ್. ಹೀಗಿರುವಾಗ ಅವರ ಸಮುದಾಯಕ್ಕೆ ಸಮಸ್ಯೆ ಬಂದಾಗ ನೋಡ್ಕೊಂಡು ಕೂತ್ರೆ ಅದರ ಹೊಡೆತ ಎಲ್ಡಿಎಫ್ಗೂ ಬೀಳುತ್ತೆ. ಅವರು ಬೆಂಬಲ ಕೊಡೋದನ್ನ ನೋಡ್ಕೊಂಡು ಸುಮ್ಮನೆ ಕೂತ್ರೆ ಯುಡಿಎಫ್ಗೂ ಹೊಡೆತ ಬೀಳುತ್ತೆ. ಆದ್ರಿಂದ ಕೇರಳದ ಚುನಾವಣೆ ಸಮರಕ್ಕೆ ಕರ್ನಾಟಕ ವೇದಿಕೆಯಾಗಿರೋ ಬಗ್ಗೆ ಚರ್ಚೆ ಆಗ್ತಾ ಇದೆ. ದೇಶದಲ್ಲಿ ಅಕ್ರಮ ಒತ್ತುವರಿ ತೆರವು ಅನ್ನೋದು ಸಹಜ ಪ್ರಕ್ರಿಯೆ. ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಗೌರವ ಕೊಟ್ಟು ಕಾನೂನಾತ್ಮಕವಾಗಿ ಜಾಗವನ್ನ ಪಡೆದು ಅಲ್ಲಿ ವಾಸಿಸಬೇಕು. ಇಲ್ಲದೇ ಇದ್ರೆ ಅದು ಸಂವಿಧಾನ ವಿರೋಧಿ ಕೆಲಸ ಅನ್ನೋದು ವಾಸ್ತವ. ಹೀಗಿರುವಾಗ ಇಷ್ಟು ಚಿಕ್ಕ ವಿಷಯಕ್ಕೆ ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಆಗಿದ್ ಯಾಕೆ ಅಂತ ಕೇಳಿದ್ರೆ ಅದಕ್ಕೂ ಬಲವಾದ ಕಾರಣ ಇದೆ. ಅದೇನೆಂದರೆ ಈ ಬಾರಿ ಕೇರಳದಲ್ಲಿ ಎಲ್ಡಿಎಫ್ಗೆ ಕಷ್ಟ ಇದೆ, ಯುಡಿಎಫ್ಗೆ ಗೆಲ್ಲೋದಕ್ಕೆ ಬಹಳ ಚಾನ್ಸ್ ಇದೆ ಅನ್ನೋದು. ಎಲ್ಡಿಎಫ್ ಅವಧಿಯಲ್ಲಿ ಆಗಿರೋ ಹಗರಣಗಳು, ಅಭಿವೃದ್ಧಿಯ ಶೂನ್ಯತೆ, ಉತ್ತಮ ಆಡಳಿತ ಇಲ್ಲದೆ ಇರೋದು, ಇದೆಲ್ಲವನ್ನ ನೋಡಿ ಕೇರಳಿಗರು ಬೇಸತ್ತಿದ್ದಾರೆ. ಅರ್ಥಾತ್ ಆಡಳಿತ ವಿರೋಧಿ ಅಲೆ ದೊಡ್ಡ ಮಟ್ಟದಲ್ಲಿದೆ. ಯಾವ ಲೆವೆಲ್ಗೆ ಇದೆ ಅಂದ್ರೆ, ಕಳೆದ ಕೆಲ ದಿನಗಳ ಹಿಂದೆ ನಡೆದ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ತಿರುವನಂತಪುರದಲ್ಲಿ 40 ವರ್ಷದ ಎಲ್ಡಿಎಫ್ ಆಧಿಪತ್ಯಕ್ಕೆ ಅಂತ್ಯ ಹಾಡಿ ಜನರು ಬಿಜೆಪಿಯನ್ನ ಆಯ್ಕೆ ಮಾಡಿದ್ದಾರೆ. ಸಹಜವಾಗಿ ಕೇರಳದಲ್ಲಿ ಪವರ್ಫುಲ್ ಒಕ್ಕೂಟ ಅಂದ್ರೆ ಅದು ಎಲ್ಡಿಎಫ್ ಮತ್ತು ಯುಡಿಎಫ್. ಇವೆರಡರಲ್ಲೇ ಒಂದು ಒಕ್ಕೂಟ ಸುಲಭವಾಗಿ ಆಯ್ಕೆಯಾಗುತ್ತೆ. ಅಂದ್ಮೇಲೆ ಎಲ್ಡಿಎಫ್ ಮೇಲಿನ ಅಸಮಾಧಾನದಿಂದ ದೊಡ್ಡ ಪಾಲಿನ ಲಾಭ ಸಿಗುವುದು ಯುಡಿಎಫ್ಗೆ ಅಂತ ಅಂದ್ಕೊಳ್ಬಹುದು. ಹಾಗಂತ ಕೈಕಟ್ಟಿ ಕೂತ್ರೆ ಈಗ ಬಿಜೆಪಿ ಬೇರೆ ಮೆಲ್ಲಗೆ ತಾನು ಕೂಡ ರೇಸ್ನಲ್ಲಿದ್ದೀನಿ ಅನ್ನೋದನ್ನ ಹೇಳೋದಕ್ಕೆ ಮುಂದಾಗ್ತಾ ಇದೆ. ಆದ್ರಿಂದ ಈ ಅವಕಾಶವನ್ನ ಕಳೆದುಕೊಳ್ಳಬಾರದು. ಎಲ್ಡಿಎಫ್ ಗಿಂತ ಸಮುದಾಯದ ಓಲೈಕೆಯಲ್ಲಿ ಯುಡಿಎಫ್ ಮುಂದಿದೆ, ನಂಬಿ ವೋಟ್ ಹಾಕಬಹುದು ಅನ್ನೋದನ್ನ ಸಾಬೀತುಪಡಿಸೋ ಸಲುವಾಗಿ ಈ ವಿಚಾರದಲ್ಲಿ ಎಲ್ಲರೂ ಪೈಪೋಟಿಗೆ ಬಿದ್ದಿದ್ದಾರೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಕೇರಳದ ಜನರಿಗೆ ಕಾಂಗ್ರೆಸ್ ಅನ್ಯಾಯ ಮಾಡಿದೆ ಅಂತ ಎಲ್ಡಿಎಫ್ ಹೇಳೋದಕ್ಕೆ ಹೋದ್ರೆ, ಅನ್ಯಾಯ ಮಾಡಿಲ್ಲ, ಕರ್ನಾಟಕ ಸರ್ಕಾರದಿಂದ ಬದಲಿ ವ್ಯವಸ್ಥೆ ಮಾಡಿಸಿದ್ದೀವಿ ಅನ್ನೋದನ್ನ ಹೇಳೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿದೆಯಾ ಅನ್ನೋ ಚರ್ಚೆ ಕೂಡ ಜೋರಾಗಿದೆ. ಹಾಗಿದ್ರೆ ಕೇರಳ ಕಾಂಗ್ರೆಸ್ ಪಾಲಿಗೆ ಅಷ್ಟೊಂದು ಮುಖ್ಯ ಆಗಿದೆಯಾ ಅಂತ ನೋಡ್ತಾ ಹೋದ್ರೆ ಒಂದರ್ಥದಲ್ಲಿ ಹೌದು ಅಂತ ಹೇಳ್ಬೋದು. ಯಾಕಂದ್ರೆ ಸದ್ಯ ಭಾರತದಲ್ಲಿ ಕಾಂಗ್ರೆಸ್ ಸಂಪೂರ್ಣ ಅಧಿಕಾರದಲ್ಲಿರೋದು 3 ರಾಜ್ಯಗಳಲ್ಲಿ ಮಾತ್ರ. ಆ ಪೈಕಿ ಹಿಮಾಚಲ ಪ್ರದೇಶದಲ್ಲಿ ಆರ್ಥಿಕತೆ ಅನ್ನೋದು ಸಂಪೂರ್ಣವಾಗಿ ಕುಸಿದಿದ್ದು, ಫ್ರೀ ಕೊಟ್ಟು ಕೊಟ್ಟು ರಾಜ್ಯದ ಸಾಲ ಲಕ್ಷ ಕೋಟಿ ದಾಟಿದೆ. ಜನರೆಲ್ಲ ಈಗಾಗಲೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ಕಷ್ಟ ಇದೆ ಅನ್ನೋ ಟಾಕ್ಸ್ ಇದೆ. ಇನ್ನು ತೆಲಂಗಾಣದ ಕಡೆ ನೋಡಿದ್ರೆ ಸದ್ಯದ ಮಟ್ಟಿಗೆ ಅಲ್ಲಿ ಸ್ಟ್ರಾಂಗ್ ಇರೋ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್. ಆದ್ರೆ ಅಲ್ಲೂ ಕೂಡ ಆಡಳಿತ ವಿರೋಧಿ ಅಲೆ ಇದೆ. ಓಲೈಕೆ ವಿರುದ್ಧ ಜನರ ಅಸಮಾಧಾನಗಳಿವೆ. ಅದೇ ಹೊತ್ತಲ್ಲಿ ಬಿಜೆಪಿ ಕೂಡ ಹಂತ ಹಂತವಾಗಿ ಬೆಳೀತಾ ಇದೆ. ಎಲೆಕ್ಷನ್ ಟೈಮ್ನಲ್ಲಿ ಬಿಜೆಪಿ ಹಾಗೂ ಬಿಆರ್ಎಸ್ ಮೈತ್ರಿ ಮಾಡ್ಕೊಂಡ್ರೆ ಕಾಂಗ್ರೆಸ್ಗೆ ಗೆಲುವು ಈಸಿ ಇರೋದಿಲ್ಲ. ಇನ್ನು ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ಇಲ್ಲಿ ಕಾಂಗ್ರೆಸ್ ಸೋತು ಬಿಡುತ್ತೆ ಅನ್ನೋ ವಾತಾವರಣ ಇನ್ನೂ ಕೂಡ ಕ್ರಿಯೇಟ್ ಆಗಿಲ್ಲ. ರಸ್ತೆ ಸರಿ ಇಲ್ಲ ಅನ್ನೋದರ ಬಗ್ಗೆ ಕಂಪ್ಲೇಂಟ್ ಇದೆ, ಉಚಿತ ಕೊಡ್ತಾರೆ ಅನ್ನೋ ದೂರಿದೆ, ಓಲೈಕೆ ಮಾಡ್ತಿದ್ದಾರೆ ಅನ್ನೋ ಆಪಾದನೆ ಇದೆ, ಕುರ್ಚಿಗಾಗಿ ಜಗಳ ಅನ್ನೋ ವಿಷಯ ಇದೆ. ಆದ್ರೆ ಇದೆಲ್ಲವನ್ನು ಹಿಂದಿಕ್ಕೋದಕ್ಕೆ ಕಾಂಗ್ರೆಸ್ ಬಳಿಯಲ್ಲಿ ಜಾತಿ ಬಲ ಇದೆ. ಉಚಿತ ಕೊಡ್ತಾರೆ, ಇದರಿಂದ ಆರ್ಥಿಕತೆಗೆ ಹಾನಿಯಾಗುತ್ತೆ ಅಂತ ಬೊಬ್ಬೆ ಹೊಡೆಯೋ ಪ್ರಜೆಗಳು ಎಲೆಕ್ಷನ್ ದಿನ ವೋಟ್ ಹಾಕೋದಕ್ಕೆ ಬರೋದಿಲ್ಲ. ಓಲೈಕೆ ಮಾಡ್ತಾರೆ ಅಂತ ದೂರೋ ಪ್ರಜೆಗಳಿಗಿಂತ ಓಲೈಕೆ ಸಮುದಾಯದ ಒಗ್ಗಟ್ಟು ಗಟ್ಟಿಯಾಗಿದೆ, ಸಂಖ್ಯೆಯೂ ಹೆಚ್ಚಿದೆ.
ಜಾತಿ ನೋಡಿ ವೋಟ್ ಹಾಕಬೇಡಿ, ಅಭಿವೃದ್ಧಿಗೆ ವೋಟ್ ಹಾಕಿ ಅಂತ ಹೇಳುವವರಿಗಿಂತ ಜಾತಿ ನೋಡಿಯೇ ನಾವು ವೋಟ್ ಹಾಕೋದು ಅನ್ನುವವರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿದೆ. ಹೀಗಿರುವಾಗ ಕರ್ನಾಟಕ ಕಾಂಗ್ರೆಸ್ ಕೈತಪ್ಪು ಸಾಧ್ಯತೆ ಬಹಳ ಕಡಿಮೆ. ಅದರಲ್ಲೂ ಮುಂದಿನ ಎಲೆಕ್ಷನ್ಗೆ ಹೋಗುವಾಗ ಡಿಕೆ ಸಿಎಂ ಅನ್ನೋದನ್ನ ಅನೌನ್ಸ್ ಮಾಡ್ಕೊಂಡು ಹೋದ್ರೆ ಎಲ್ಲಾ ಒಕ್ಕಲಿಗ ವೋಟ್ ಸಮೀಕರಣ ಆಗಿ ಕಾಂಗ್ರೆಸ್ ಬಹುಮತದಿಂದ ಗೆಲ್ಲೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಕೇರಳದಲ್ಲಿ ಪ್ರಕೃತಿ ವಿಕೋಪ ಆದ್ರೂ ಕರ್ನಾಟಕದ ಫಂಡ್ ಹೋಗುತ್ತೆ, ಆನೆ ದಾಳಿಗೆ ಬಲಿಯಾದ್ರೂ ಕನ್ನಡಿಗರ ತೆರಿಗೆ ಹಣ ಪರಿಹಾರವಾಗುತ್ತೆ, ಅಕ್ರಮ ತೆರವು ಮಾಡಿದ್ರೂ ಕರ್ನಾಟಕದಲ್ಲಿ ಐಷಾರಾಮಿ ಫ್ಲಾಟ್ ಸಿಗುತ್ತೆ ಅಂತ ಜನರು ಮಾತಾಡ್ಕೊಳ್ಳೋ ಹಾಗಾಗಿದೆ. ಇನ್ನು ಈ ವಿಚಾರದ ಬಗ್ಗೆ ಕರ್ನಾಟಕದ ವಿಪಕ್ಷ ಬಿಜೆಪಿ ಕೂಡ ದನಿ ಏರಿಸಿದ್ದು, ಕನ್ನಡಿಗರಿಗೆ ಅನ್ಯಾಯ ಮಾಡಿ ಬೇರೆಯವರಿಗೆ ಫೆಸಿಲಿಟಿ ಕೊಡ್ತಾ ಇರೋದಕ್ಕೆ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಹಂಚಿಕೊಂಡಿರೋ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಮನೆ ಇಲ್ಲದೆ ಅಥವಾ ಮನೆಗಾಗಿ ಸರ್ಕಾರಕ್ಕೆ ಮನವಿ ಮಾಡಿದವರ ಸಂಖ್ಯೆ 37 ಲಕ್ಷ ಇದೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಜನರೇ ಒದ್ದಾಡ್ತಾ ಇರುವಾಗ ಬೇರೆ ರಾಜ್ಯದವರಿಗೆ ಕ್ಷಣ ಮಾತ್ರದಲ್ಲಿ ಅತ್ಯುತ್ತಮ ಫ್ಲಾಟ್, 1 BHK ಮನೆ ಸಿಗುತ್ತೆ ಅಂದ್ರೆ ಇದು ಕನ್ನಡಿಗರಿಗೆ ನಾಚಿಗೇಡಿನ ವಿಷಯ ಅನ್ನೋದು ಬಿಜೆಪಿ ಹಾಗೂ ಜೆಡಿಎಸ್ ಆರೋಪ. ಅಂದಹಾಗೆ ಈ ಆರೋಪಗಳು ಇಲ್ಲಿಗೆ ಮುಗಿಯೋದಿಲ್ಲ. ಕೇವಲ ಕೇರಳದವರಿಗೆ ಸಿದ್ದರಾಮಯ್ಯ ಸರ್ಕಾರ ವಸತಿ ಕೊಡ್ತಾ ಇಲ್ಲ, ಬದಲಾಗಿ ಈ ಸಂತ್ರಸ್ತರ ಪಟ್ಟಿಯಲ್ಲಿ ಅಕ್ರಮ ಬಾಂಗ್ಲಾ ನಿವಾಸಿಗಳು ಕೂಡ ಇದ್ದಾರೆ. ಅವರಿಗೂ ಕೂಡ ಸರ್ಕಾರ ವ್ಯವಸ್ಥೆ ಮಾಡಿ ಉಳಿಸಿಕೊಳ್ತಾ ಇದೆ. ಇದೊಂಥರ ಭೂಮಾಫಿಯಾ ಅಂತ ವಿಪಕ್ಷಗಳು ಆರೋಪ ಮಾಡ್ತಾ ಇವೆ. ಅಲ್ಲದೆ ಈ ಜಾಗಗಳು ರಾತ್ರೋರಾತ್ರಿ ಹೇಗೆ ಒತ್ತುವರಿ ಆಗಿದ್ವು ಅನ್ನೋದಕ್ಕೆ ಸಾಕ್ಷಿಯಾಗಿ ಗೂಗಲ್ ಮ್ಯಾಪ್ ಫೋಟೋಗಳನ್ನ ಸಂಗ್ರಹಿಸೋ ಕೆಲಸ ಕೂಡ ಆಗ್ತಾ ಇದೆ. ಒಟ್ನಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋದು ಕೇಳೋದಕ್ಕೆ ಚೆನ್ನಾಗಿದೆ ಅನ್ನೋ ಹಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.